ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ ಹತ್ತೊಂಬತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಎಷ್ಟೋ ವರ್ಷಗಳ ಮೇಲೆ ತನ್ನ ಅಣ್ಣನನ್ನ ಕಂಡು ಭಾವುಕರಾಗಿ ಕಣ್ತುಂಬಿಕೊಂಡು ನಿಂತಿದ್ದ ಜಾನಕಿಯವರ ಭುಜ ಬಳಸಿದ ಸಾನ್ವಿ, ಅತ್ತೆ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ? ಹೋಗಿ ನಿಮ್ಮ ಅಣ್ಣನ್ನ ಮಾತಾಡಿಸಿ. ಅವರಿಂದ ಯಾವ ತಪ್ಪು ಆಗಿಲ್ಲ ಅಂತಂದಮೇಲೆ ಅವರನ್ನ ಮಾತನಾಡಿಸ್ದೆ ಕೋಪ ತೋರಿಸೋ ಅಗತ್ಯ ಏನಿದೆ ಎಂದಳು. ಸೊಸೆಯ ಮಾತು ಕೇಳಿ ಅಚ್ಚರಿಯಲ್ಲಿ ಅವಳನ್ನೇ ಕಣ್ಣರಳಿಸಿ ನೋಡಿದ ಅತ್ತೆಗೆ ನಾನು ಹೇಳ್ತಾ ಇರೋದು ಸತ್ಯ ಎನ್ನೋ ಹಾಗೆ ಕಣ್ರೆಪ್ಪೆಯಲ್ಲಿ ಸನ್ನೆ ಮಾಡಿದ ಸಾನ್ವಿ ಅವರನ್ನು ಅವರ ಅಣ್ಣನ ಬಳಿ ಕರೆದುಕೊಂಡು ಹೋಗಿ, ಅಂಕಲ್ ನಿಮ್ಮಿಂದ ತಪ್ಪಾಗಿಲ್ಲ ಅಂದರೂ ನಿಮಗೆ ಕಾನೂನಿನ ಪ್ರಕಾರ ಅಪರಾಧಿ ಪಟ್ಟ ದೊರೆತು ಸುಮಾರು ವರ್ಷ ಶಿಕ್ಷೆ ಅನುಭವಿಸಿದ್ದೀರಾ. ಅದನ್ನೆಲ್ಲ ಮರ್ತುಬಿಡಿ ಅಂತ ನಾನು ಇಲ್ಲಿ ನಿಂತು ಹೇಳೋದು ಸುಲಭ. ಆದರೆ ನೀವು ಅನುಭವಿಸಿರೋ ನೋವು ಅವಮಾನ ಅಷ್ಟು ಸುಲಭಕ್ಕೆ ಮರೆಯೋಕ್ಕಾಗೋಲ್ಲ. ಆದರೆ ಆ ಹಳೆಯ ಕಹಿ ಘಟನೆಯನ್ನು ಮನಸ್ಸಿನಲ್ಲಿಟ್ಕೊಂಡು ನಿಮ್ಮ ತಂಗಿ ಮನೆಯವರನ್ನು ದ್ವೇಷಿಸಬೇಡಿ ಪ್ಲೀಸ್. ಅದೇನೋ ವಿಷಯಗಳಿಗೆ ಆಗಿದ್ದ ಆಗೋಯ್ತು, ಇನ್ಮುಂದೆ ಎಲ್ಲರೂ ಚೆನ್ನಾಗಿರೋಣ ಎಂದಳು. ಹೆಂಡತಿಯ ಪ್ರಬುದ್ಧ ಮಾತುಗಳನ್ನು ಕೇಳಿ ಆಶ್ಚರ್ಯದಲ್ಲಿ ಕಣ್ಣರಳಿಸಿದ Suraj, Sanu madam super speech, ಈಗ ನಾನು ಮಾತಾಡಬಹುದಾ ಎಂದು ಹೆಂಡತಿಯನ್ನು ಛೇಡಿಸಿದವನು, ಮಾವ ನೀವಿಷ್ಟು ವರ್ಷ ನನ್ನ ನನ್ನನ್ನು ಕೊಲ್ಲೋದಿಕ್ಕೆ ನೀವು ಪ್ರಯತ್ನ ಪಟ್ಟಿಲ್ಲ, ನಾನು ನಿಮ್ಮ ಮಗ ಇದ್ದ ಹಾಗೆ ಅಂತ ಹೇಳ್ತಾನೆ ಬಂದಿದ್ರಿ. ಆದರೆ ನಾವ್ಯಾರೂ ನಿಮ್ಮ ಮಾತನ್ನ ಪರಿಗಣಿಸಲೇ ಇಲ್ಲ. ಕಣ್ಣಾರೆ ಕಂಡಿದ್ದನ್ನು ಪರೀಕ್ಷಿಸಿ ನೋಡಬೇಕು ಅಂತ ಇದಕ್ಕೆ ಹೇಳೋದು. ನನ್ನನ್ನು ಯಾವುದೋ ಹೆಂಗಸು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಾಗ ನೀವು ನನ್ನನ್ನು ಅವಳ ಕೈಯಿಂದ ಕಾಪಾಡಿ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ನನ್ನನ್ನು ಮೆಟ್ಲ ಮೇಲೆ ಮಲಗಿಸಿ ಉಪಚರಿಸುವಾಗ ಅಪ್ಪ ಬಂದು ಅದನ್ನು ನೋಡಿ ನೀವೇ ನನಗೇನೋ ಮಾಡ್ತಾ ಇದ್ದೀರಾ ಅಂತ ತಪ್ಪು ತಿಳ್ಕೊಂಡು ಏನೇನೋ ಆಗೋಯ್ತು. ಅವ್ರ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಎಂದವನು ಅವರ ಕಾಲಿಗೆರಗಿ, thanks ಮಾವ, ನನ್ನ ಜೀವ ಕಾಪಾಡಿದ್ದಕ್ಕೆ ಅಂದನು. ಸೂರಜ್ ಮಾತುಗಳನ್ನು ಕೇಳುತ್ತಿದ್ದ ಉಮಾಶಂಕರ್ ಅವರ ಕಣ್ಣಾಲಿಗಳು ತುಂಬಿ ಬಂದವು. ಸೂರಿ, ನಿನಗೆ ಸತ್ಯ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನಾನು ಎಲ್ಲಿ ಕೊಲೆಗಾರ ಮೋಸಗಾರ ಅನ್ನೋ ಪಟ್ಟ ಹೊತ್ತೇ ಸಾಯ್ತೀನಿ ಅಂದ್ಕೊಂಡಿದ್ದೆ. ಸದ್ಯ ಆ ಕಳಂಕದಿಂದ ನನಗೆ ಮುಕ್ತಿ ಕೊಡಿಸ್ದೆ ಅಲ್ವಾ, ಅಷ್ಟೇ ಸಾಕು. ಜಾನಕಿ ಅಂತೂ ನಿನ್ನ ಒನ್ ಒಮ್ಮೆ ಕಣ್ತುಂಬ ನೋಡಿ ಮಾತನಾಡಿಸೋ ಭಾಗ್ಯ ಮತ್ತೆ ಒದಗಿ ಬಂತಲ್ಲ ಎಂದವರು ಕಣ್ಣೀರನ್ನು ತೊಡೆದುಕೊಳ್ಳುತ್ತಾ ಅಚ್ಚರಿಯಲ್ಲಿ, ನಿನಗೆ ಈ ವಿಷಯಗಳೆಲ್ಲ ಇಷ್ಟು ವರ್ಷ ಆದಮೇಲೆ ಹೇಗೆ ಗೊತ್ತಾಯಿತು ಸೂರಿ ಎಂದರು. ಮಾ ಮಾವನ ಮಾತಿಗೆ ನಗುತ್ತಾ ಸಾನ್ವಿ ಕೈ ಹಿಡಿದು ತನ್ನತ್ತ ಎಳೆದುಕೊಂಡು ಕೊಂಡವನು, ಇಲ್ಲಿದ್ದಾಳಲ್ಲ ಈ ನನ್ನ ಹೆಂಡತಿ, ಇವಳಿಂದ ಗೊತ್ತಾಗಿದ್ದು ಎಂದ.
ಇಷ್ಟೊತ್ತು ಅಲ್ಲಿ ನಡೆದಿದ್ದನ್ನೆಲ್ಲ ಮೌನವಾಗಿ ಕಂಡ ದೇವರಾಜ್ ಅವರಿಗೆ ಇದೆಲ್ಲ ನಡೀತಾ ಇರೋದು ಸಾನ್ವಿಯಿಂದ ಅಂತ ತಿಳಿದ ತಕ್ಷಣ ಮತ್ತೆ ತಮ್ಮ ಕಿರುಚಾಟ ಶುರು ಮಾಡಿದ್ರು. ನಿನ್ನ ಹೆಂಡತಿ ಮಾತು ಅಂದರೆ ನಿನಗೆ ವೇದವಾಕ್ಯ ಇರಬಹುದು ಸೂರಿ, ಆದರೆ ನಮಗೆ ಅವಳ ಮಾತು ಕೇಳೋ ದರ್ದು ಇನ್ನೂ ಬಂದಿಲ್ಲ. ಎಷ್ಟೋ ವರ್ಷದ ಹಿಂದಿನ ಮಾತು, ಅದ್ರ ಬಗ್ಗೆ ಇವಳಿಗೆ ಏನು ತಾನೇ ಗೊತ್ತಿರೋಕೆ ಸಾಧ್ಯ ಎಂದರು. ತನ್ನ ಹೆತ್ತ ತಂದೆಯ ಹತ್ತಿರ ಯಾವಾಗಲೂ ರೇಗಾಡಿಸ್ಕೊಳ್ತಾ ಇದ್ದ ಹುಡುಗಿಗೆ ತನ್ನ ಮಾವ ಸಹ ತನ್ನ ಅಪ್ಪನಂತೆಯೇ ಎಂದು ಅರಿವಾಗಿ ಅವರ ಮಾತುಗಳಿಗೆ ಬೇಸರಗೊಳ್ಳದೆ ಮುಗುಳ್ನಗುತ್ತಲೇ, ಮಾವ, ಹಳೆ ವಿಚಾರ ಅಂದರೆ ಹನ್ನೆರಡು ವರ್ಷ ಆಗ್ತಾ ಬಂತು, ಅದು ನನಗೆ ಗೊತ್ತು. ಆದರೆ ಅಂದು ಈ ಅಂಕಲ್ ಯಾವ ಬಟ್ಟೆ ಹಾಕಿದ್ರು ಅನ್ನೋದು ಕೂಡ ನನಗೆ ನೆನಪಿದೆ. ಹಾಗೆ ಸೂರಜ್ ಸರ್ನ ಮುಳುಗಿಸೋಕೆ ಪ್ರಯತ್ನ ಪಟ್ಟ ಆ ಹೆಂಗಸು ಯಾವ ಬಟ್ಟೆ ಹಾಕಿದ್ಲು ಅನ್ನೋದು ನೆನಪಿದೆ. ಬರೀ ಅವಳ ಬಟ್ಟೆ ಅಲ್ಲ, ಅವಳ ಮುಖ ಕೂಡ ಹಾಗೇನೆ ನನ್ನ ತಲೆನಲ್ಲಿ ಪ್ರಿಂಟ್ ಆಗಿಬಿಟ್ಟಿದೆ. ಅವಳನ್ನು ಇನ್ನೊಮ್ಮೆ ಕಂಡ್ರೂ ಸಾಕು, ಅವಳಿಗೆ ಜೈಲಿನೂಟ ಗ್ಯಾರಂಟಿ ಎಂದವಳು ಉಮಾಶಂಕರ್ ಅವರ ಎದುರಿಗೆ ಮಂಡಿಯೂರಿ ಕೂತು, ನಾನು ನಮ್ಮ ಮನೆಯವರ ಹತ್ರ ಹೋಗಿ ಅಲ್ಲಿ ಒಂದು ಹುಡುಗನನ್ನು ಮುಳುಗಿಸ್ತಾ ಇದ್ದಾರೆ ಅಂದಾಗ ಅವ್ರು ಯಾರೂ ನನ್ನ ಮಾತನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಆದರೆ ನೀವು ನನ್ನ ಕರೆದು ಯಾವ ಹುಡುಗ ಅಂತ ಕೇಳಿ ನಾನು ಕೈ ತೋರಿಸಿದ ಕಡೆ ಓಡ್ ಹೋಗಿ ಇವ್ರ ಜೀವ ಕಾಪಾಡಿದ್ರಿ. ಅವತ್ತು ನೀವು ನನಗೆ thanks ಹೇಳಿದ್ರಿ, ಆದರೆ ನಾನಿವತ್ತು ನಿಮಗೆ thanks ಹೇಳ್ತೀನಿ ಅಂಕಲ್ ಎಂದವಳು ಅವರ ಕಾಲಿಗೆರಗಿ thanks ಎಂದು ಅವರ ಆಶೀರ್ವಾದ ಪಡೆದ್ಲು. ಕೋಪದಲ್ಲಿ ಅವಡುಗಚ್ಚಿ ನಿಂತಿದ್ದ ದೇವರಾಜ್, ಆಗ ನಿನ್ನ ವಯಸ್ಸು ಸುಮಾರು ಒಂಬತ್ತರಿಂದ ಹತ್ತಿರಬಹುದು, ಅಂದು ನಡೆದಿದ್ದು ನಿನಗೆ ಇಂದಿಗೂ ನೆನಪಿದೆ ಅಂದರೆ ನಾನ್ಸೆನ್ಸ್ ಎಂದರು. ಅಪ್ಪನ ಮಾತಿಗೆ ತಾನೇ ಉತ್ತರಿಸುತ್ತಾ ಸೂರಜ್, ಬೇರೆಯವ್ರ ವಿಷಯದಲ್ಲಿ ನಾನ್ಸೆನ್ಸ್ ಇರಬಹುದು, ಆದರೆ ಸಾನ್ವಿಗೆ ಫೋಟೋಗ್ರಾಫಿಕ್ ಮೆಮೊರಿ ಇದೆ. ಎಷ್ಟೇ ವರ್ಷ ಆದರೂ ಕಣ್ಮುಚ್ಚಿ ಅಂದಿನ ಘಟನೆ ನೆನಪಿಸ್ಕೊಂಡ್ರೆ ಸಾಕು, ಸಿನಿಮಾ ಸ್ಕ್ರೀನ್ ಮೇಲೆ ಎಲ್ಲ ಬರೋ ಹಾಗೆ ಅವಳ ಕಣ್ಮುಂದೆ ಬರುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಯಾವತ್ತೂ ಸಾನು ಹತ್ರ ಈ ವಿಷಯ ಮಾತಾಡೇ ಇಲ್ಲ. ಇನ್ಫ್ಯಾಕ್ಟ್ ಅವಳೇ ನನ್ನ ಮೈ ಮೇಲಿರೋ ಮಚ್ಚೆ ಕಂಡು ಆ ಘಟನೆ ಬಗ್ಗೆ ಪೂರ್ತಿಯಾಗಿ ಹೇಳಿದ್ದು ಎಂದ. ಮಗನ ಮಾತು ಕೇಳಿ ದೇವರಾಜ್ ದಂಗಾದರೆ ಈ ವಿಚಾರ ತಿಳಿಯಬೇಕಾದವರಿಗೆ ತಿಳಿಯಲಿ ಎಂದು ಒಬ್ಬರ ನಂಬರ್ ಡಯಲ್ ಮಾಡಿ ಮತ್ತೊಮ್ಮೆ ಸೂರಜ್ ಬಳಿ ಅದೇ ವಿಷಯ ವಾದ ಮಾಡಿದ್ರೆ ಸಾನ್ವಿ ತನ್ನ ಮಾವನ ಅನುಮಾನಕ್ಕೆ ಅಂತ್ಯ ಹಾಡುವಂತೆ ಇರೋ ಎಲ್ಲ ವಿಚಾರ ತಿಳಿಸಿದ್ಲು. ದೇವರಾಜ್ ಅವರು ಕರೆ ಮಾಡಿ ಫೋನ್ನ ಹಾಗೆ ಜೇಬ್ನಲ್ಲಿ ಇಟ್ಕೊಂಡಿದ್ದ ಕಾರಣ ಆ ಹೆಂಗಸು ಫೋನ್ ಮುಖಾಂತರ ಸಾನ್ವಿ ಮಾತುಗಳನ್ನು ಕೇಳಿಸ್ಕೊಂಡು ಕ್ಷಣ ನಡುಗಿ ಹೋದ್ಲು. ಸೋದರ ಮಾವನ ಜೊತೆ ಕೂತು ತನ್ನ ಮಡದಿ ತಯಾರಿಸಿದ್ದ ತಿಂಡಿಯನ್ನು ತಿಂತಾ ಇದ್ದ ಸೂರಜ್, ಅಪ್ಪ ನೀವು ಸ್ವಲ್ಪ ಟೇಸ್ಟ್ ಮಾಡಿ, ನನ್ನ ಹೆಂಡತಿ ತುಂಬ ಚೆನ್ನಾಗಿ ಮಾಡಿದಾಳೆ, ಅದರಲ್ಲೂ ಈ ಪೈನಾಪಲ್ ಕೇಸರಿ ಬಾತಂತೂ ಸೂಪರ್ ಎಂದ. ಎಷ್ಟೇ ಆದರೂ ಅಡುಗೆಯವರ ಮಗಳಲ್ವಾ ಎಂದು ದೇವರಾಜ್ ವ್ಯಂಗ್ಯ ಮಾಡಿದ್ರೆ ಅದನ್ನೇ ಪ್ರಶಂಸೆಯಾಗಿ ತೆಗೆದುಕೊಂಡ ಸಾನ್ವಿ, ಕರೆಕ್ಟ್ ಮಾವ, ಅಪ್ಪನಿಂದ ನನಗೆ ರಕ್ತಗತವಾಗಿ ಬಂದಿರೋ ಕಲೆ ಇದು, ಬನ್ನಿ ಟೇಸ್ಟ್ ಮಾಡಿ, ನಾನು ಚೆನ್ನಾಗಿ ಮಾಡಿದ್ದೀನಾ ಇಲ್ವಾ ಅಂತ ಹೇಳಿ ಎಂದಳು. ಸಾನ್ವಿ ಮಾತು ಕೇಳಿ ತುಟಿ ಕೊಂಕಿಸಿದ್ದ ದೇವರಾಜ್, ಇನ್ನೂ ಮಧ್ಯಾಹ್ನದ ಊಟನೇ ಅರಗಿಲ್ಲ, ಅಂಥದ್ರಲ್ಲಿ ಮತ್ತೆ ಗತಿ ಕೆಟ್ಟಂಗೆ ತಿನ್ನೋಕ್ಕಾಗಲ್ಲ ಎಂದು ಎಂದವರು, ಸೂರಜ್ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಮೊಬೈಲ್ ಹಿಡಿದು, ಐದು ನಿಮಿಷ ಬರ್ತೀನಿ, ನಾನು ಬಂದ ಮೇಲೆ ಮೀಟಿಂಗ್ ಸ್ಟಾರ್ಟ್ ಮಾಡಿ ಎಂದು ಮಾತನಾಡುತ್ತಾ ಹೊರಡ ನಡೆದರು. ದೇವರಾಜ್ ಮನೆಯಿಂದ ಹೊರಟ ತಕ್ಷಣ ಜಾನಕಿಯವರು ಸಾನ್ವಿಗೆ, ಮಗಳೇ ಬಾ ಇಲ್ಲಿ ಕೂತ್ಕೋ, ಮೊದಲು ತಿಂಡಿ ತಿನ್ನು, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ಎಂದರು. ಅತ್ತೆ ಮಾತಿಗೆ ಸರಿ ಅಂದವಳು ಟೇಬಲ್ನಲ್ಲಿ ಕೂತು ತಕ್ಷಣ, ಕುಳ್ಳಿ ನೀನು ಖಾರ ತಿನ್ನ ತಿನ್ನೋ ಹಾಗಿಲ್ಲ, ನೆನಪಿದೆ ತಾನೇ ಎಂದ ಸೂರಜ್ ಮಾತಿಗೆ, ಗೊತ್ತು ಬಿಡಿ ಸರ್, ಡಾಕ್ಟರ್ ಹೇಳೋವರೆಗೂ ಖಾರ ತಿನ್ನಲ್ಲ, ನನ್ನ ಪಾಲಿನ ಉಪ್ಪಿಟ್ಟನ್ನ ನೀವೇ ತಿನ್ನಿ ಆಯ್ತಾ ಎಂದು ಬೇಸರದಲ್ಲಿ ನುಡಿದ್ರೆ, ಆಯ್ತು ಬಿಡು ನಾನೇ ತಿಂತೀನಿ ಅಂತ ಉಪ್ಪಿಟ್ಟಿನ ಪಾತ್ರೆನ ತನ್ನತ್ತ ಎಳೆದುಕೊಂಡವ ತಟ್ಟೆ ತುಂಬ ಮತ್ತೆ ಬಡಿಸ್ಕೊಂಡು ತಿನ್ನೋದಕ್ಕೆ ಶುರು ಮಾಡಿದ್ದ ಸೂರಜ್. ಜಾನಕಿ, ಇವನಿಗಿನ್ನೂ ಈ ಉಪ್ಪಿಟ್ಟಿನ ಹುಚ್ಚು ಹೋಗಿಲ್ವಾ? ಒಳ್ಳೆ ಹುಡುಗ, ಈಗಿನ ಕಾಲದವರು ಏನೇನೋ ತಿಂಡಿ ಇಷ್ಟಪಡ್ತಾರೆ, ಆದರೆ ಇವನು ನೋಡು. ಆದರೂ ಒಂದು ಮಾತು ಹೇಳಲೇಬೇಕು, ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಸೂರಿ ಜೀವ ಕಾಪಾಡಿದ ಹುಡುಗಿನೇ ಅವನ ಹೆಂಡತಿಯಾಗಿ ಬಂದಿದ್ದಾಳೆ. ಹಾಗಂದ್ರೆ ಏನು ಆಶ್ಚರ್ಯ ಅಲ್ವಾ? ಇದಕ್ಕೆ ಋಣಾನುಬಂಧ ಅನ್ನೋದು. ಎಲ್ಲ ಸರಿ ಸಾನ್ವಿ, ಆದರೆ ನೀನು ಯಾಕಮ್ಮ ನನ್ನ ನಿನ್ನ ಗಂಡನ್ನ ಸರ್ ಅಂತ ಕರೆಯೋದು ಎಂದರು. ಅದು ಇವರು ಮೊದಲು ನನಗೆ ಬಾಸ್, ಆಮೇಲೆ ಗಂಡ, ಅದಕ್ಕೆ ಎಂದಳು. ಸಾನ್ವಿ ಮಾತು ಕೇಳಿ ಕಿಸಕ್ಕನೆ ನಕ್ಕ ಉಮಾಶಂಕರ್, ಮೊದಲು ಬಾಸ್ ಆಮೇಲೆ ಗಂಡ ಅಲ್ಲಮ್ಮ, ಆಫೀಸ್ನಲ್ಲಿ ಬಾಸು ಮನೆಯಲ್ಲಿ ಗಂಡ ಆಯ್ತಾ? ನೀನು ಆಫೀಸ್ನಲ್ಲಿ ಇವನನ್ನು ಸರ್ ಅಂತಾದರೂ ಕರಿ ಅಥವಾ ಮತ್ತೇನಾದರೂ ಕರಿ, ಆದರೆ ಮನೆಯಲ್ಲಿ ಲಕ್ಷಣವಾಗಿ ರೀ ಅಂತಲೋ ಅಥವಾ ಈಗಿನ ಕಲ್ ಕಾಲದವರ ಹಾಗೆ ಬೇಬಿ ಅಂತಲೋ ಅಥವಾ ಅವನ ಹೆಸರಿಟ್ಟೋ ಕರಿ, ಸರಿನಾ ಎಂದರು. ಉಮಾಶಂಕರ್ ಅವರ ಮಾತಿಗೆ ಸರಿ ಅಂತ ತಲೆ ಆಡಿಸಿದ್ರು. ಮನಸ್ಸಿನಲ್ಲೇ, ಥೂ, ಹೋಗಿ ಹೋಗಿ ಈ ಗೂಬೆ ಚಾ ಗೂಬೆ ಚಾರ್ವಿಕ ಥರ ನನ್ನ ಗಂಡನ್ನ ಬೇಬಿ ಅಂತ ಕರಿಬೇಕಾ? ಬೇಬಿನೂ ಇಲ್ಲ ಗೋಬಿನೂ ಇಲ್ಲ. ಅಯ್ಯೋ, ಈ ಗೋಬಿನ ಹಾಕಾದ್ರೂ ನೆನ್ಪು ಮಾಡ್ಕೊಂಡು ಈಗ ಮಂಚೂರಿ ತಿನ್ನಬೇಕು ಅನ್ನಿಸ್ತಾ ಇದೆ. ಛೇ, ಅದ್ಯಾವ ಗಳಿಗೆಯಲ್ಲಿ ಮನೆ ಸೊಸೆಯಾಗಿ ಬಂದ್ನೋ, ಸರಿಯಾಗಿ ಊಟ ಮಾಡೋ ಭಾಗ್ಯನೇ ಕಳ್ಕೊಂಡೆ ಎಂದು ಯೋಚಿಸ್ತಾ ಇದ್ದ ಹುಡುಗಿಯ ಭುಜ ತಟ್ಟಿದ ಜಾನಕಿಯವರು, ಏನು ಯೋಚನೆ ಮಾಡ್ತಾ ಇದೀಯಾ ಸಾನು, ತಿಂಡಿ ತಿನ್ನಮ್ಮ ಅಂತ ಹೇಳಿದ್ರೆ ಹ್ಞೂ ಅಂತ ತಲೆಯಾಡಿಸಿ ಶಾಸ್ತ್ರಕ್ಕೆ ಒಂದೆರಡು ಚಮಚ ಕೇಸರಿ ಬಾತ್ ತಿಂದು ಎದ್ದಳು. ಸುಮಾರು ಹೊತ್ತು ಅಳಿಯನ ಜೊತೆ ಹರಟೆ ಹೊಡೆದ ಉಮಾಶಂಕರ್ ಮನೆಗೆ ಹೊರಟು ನಿಂತಾಗ, ಹೆಂಡತಿನ ಕರ್ಕೊಂಡು ಒಂದಿನ ಮನೆಗೆ ಬಾರಪ್ಪ, ಕೆಲಸದಲ್ಲಿ ಬ್ಯುಸಿ ಇರ್ತೀಯ ಅಂತ ಗೊತ್ತು, ಆದರೂ ಒಂದಿನ ಅಲ್ಲೇ ಉಳಿಯೋ ಹಾಗೆ ಬಾ ಅಂತ ಆಹ್ವಾನವಿಟ್ಟು ಹೊರಟರು. ಮಾವನ್ನ ಬೀಳ್ಕೊಟ್ಟು ಬಂದವನು ತನ್ನ ರೂಮಿಗೆ ಹೋಗಿ ರೆಡಿ ಆಗ್ತಾ ಕನ್ನಡಿ ಮುಂದೆ ನಿಂತು ಟೈ ಕಟ್ಕೊಳ್ತಾ ಇದ್ದವನು, ಸಾನು ನನಗೆ ಒಂದು ಅರ್ಧ ಗಂಟೆ ಕೆಲಸ ಇದೆ, ಹೋಗಿ ಬರ್ತೀನಿ, ನಿನಗೊಬ್ಳಿಗೆ ಇಲ್ಲಿ ಬೋರಾಗಲ್ಲ ತಾನೇ ಎಂದ.
ಒಬ್ಳೇನಾ? ನಿಮ್ಮ ತಾಯಿ ಅಜ್ಜಿ ಇರುವಾಗ ನಾನೆಲ್ಲ ಒಬ್ಳೇ ಆಗ್ತೀನಿ ಸರ್, ಆರಾಮಾಗಿ ಹೋಗ್ಬನ್ನಿ, ನನ್ನ ಬಗ್ಗೆ ಟೆನ್ಷನ್ ತಗೋಬೇಡಿ, ನಾನೇನು ಚಿಕ್ಕ ಮಗು ಅಲ್ಲ. ಹಾಗೇ ನಿಮ್ಮ ರೂಮಿನ ಬಗ್ಗೆನೂ ಟೆನ್ಷನ್ ತಗೋಬೇಡಿ, ನಾನು ನಿಮ್ಮ ಯಾವ ವಸ್ತುಗಳನ್ನು ಮುಟ್ಟಲ್ಲ ಆಯ್ತಾ ಎನ್ನುತ್ತಾ ಅವನು ತೆಗೆದಿಟ್ಟಿದ್ದ ಬ್ಲೇಸರ್ ತಂದು ಅವನ ಬೆನ್ನಿಗೆ ಹಿಡಿದಾಗ ಅವನು ಅದರಲ್ಲಿ ತನ್ನ ಕೈಗಳನ್ನು ತೂರಿಸಿ ಶರ್ಟ್ ಕಾಲರ್ ಸರ್ ಮಾಡ್ಕೊಳ್ತಾ, ಸಾನು, ನನ್ನ ಮಾವನ ವಿಷಯದಲ್ಲಿ ನಮ್ಮ ಮನೆಯವರಿಂದ ಆಗಿದ್ದ ತಪ್ಪನ್ನು ನೀನು ಸರಿ ಮಾಡಿದ್ದಕ್ಕೆ thanks ಕಣೆ ಎಂದ. ನಾನೇನೂ ಸರಿ ಮಾಡಿಲ್ಲ, ಅಲ್ಲಿ ನಡೆದ ಸತ್ಯ ಹೇಳ್ದೆ ಅಷ್ಟೇ, ನೀವೇ ಎಲ್ಲ ಸರಿ ಮಾಡಿದ್ದು. ಯಾವುದೇ ಸಾಕ್ಷಿ ಇಲ್ಲದೆ ಇದ್ರೂ ನನ್ನ ಮಾತನ್ನು ನೀವು ನಂಬಿದ್ದಕ್ಕೆ ನಾನೇ ನಿಮಗೆ thanks ಹೇಳಬೇಕು ಎಂದಳು. ಸರಿ ಹಾಗಾದರೆ ನಾನು ಕೆಲಸ ಮುಗಿಸಿ ಬಂದಮೇಲೆ ನೀನು ನನಗೆ ನಾನು ನಿನಗೆ thanks ಹೇಳ್ಕೊಳ್ಳೋಣ ಆಯಿತಾ ಅಂತ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದು ಹೊರಟವನನ್ನು ಸರ್ ಒಂದು ನಿಮಿಷ ಅಂತ ತಡೆದು ನಿಲ್ಲಿಸಿ ಅದು ಅದು ಅಂತ ರಾಗ ಎಳೆದ್ಲು. ಒಂದೆರಡು ನಿಮಿಷ ಸಮಾಧಾನವಾಗಿ ಅವಳತ್ತ ನೋಡ್ತಾ ನಿಂತಿದ್ದ ಸೂರಜ್ ಅವಳೇನೂ ಹೇಳ್ದೆ ಇನ್ನೂ ಪೀಠಿಗೆ ಹಾಕೋದ್ರಲ್ಲೇ ಸಮಯ ವ್ಯರ್ಥ ಮಾಡ್ತಿದ್ದರಿಂದ, ಸಾನು, ನಾನು ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಟಿದ್ದೀನಿ, ನೀನು ಸುಮ್ಮನೆ ಹೀಗೆ ಟೈಮ್ ವೇಸ್ಟ್ ಮಾಡಬೇಡ, ಏನಾದರೂ ಹೇಳೋದಿದ್ರೆ ಹೇಳಿ ಮುಗಿಸು, ನಾನು ಹೊರಡಬೇಕು ತುಸು ಅಸಮಾಧಾನದಲ್ಲಿ ಹೇಳಿದವನ ಬಳಿ ಹೋಗಿ ಅವನನ್ನು ಗಟ್ಟಿಯಾಗಿ ತಬ್ಕೊಂಡ್ಬಿಟ್ಲು. ಏನೇ ಆಯಿತು ಸಾನು? ಹೋ, ಮಧ್ಯಾಹ್ನ ಅರ್ಧಕ್ಕೆ ಬಿಟ್ಟಿದ್ದ ಕೆಲಸನ ಈಗ ಪೂರ್ತಿ ಮಾಡಬೇಕು ಅನ್ನೋ ಮೂಡ್ ಬಂತಾ? ಅಯ್ಯೋ, ನಾನು ಕ್ಲೈಂಟ್ಗೆ ಸಿಗ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಕಣೆ, ಅರ್ಧ ಗಂಟೆ ಅಷ್ಟೆ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಎಂದ. ಸೂರಜ್ ಮಾತು ಕೇಳಿ ಅವನಿಂದ ದೂರ ಸರಿದ ಹುಡುಗಿ, ಥೂ ಹೋಗಿ ಸರ್, ಏನೇನೋ ಹೇಳಬೇಡಿ, ಮೂಡು ಗೀಡು ಏನೂ ಇಲ್ಲ, ಅದು ನೀವಿನ್ಮೇಲೆ ಹೊರಗಡೆ ಹೋಗುವಾಗ ನನ್ಗೆ ಹೀಗೆ ಹಗ್ ಮಾಡಿ ಹೋಗಬೇಕು ಆಯಿತಾ? ಅದು ಒಂದು ಮ್ಯಾಗ್ಝೈನಲ್ಲಿ ಓದಿದ್ದೆ, ಈಗ ಮಾಡೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಹಾಗೆ ಅದು ಮತ್ತೆ ತೊದಲಿದ ಹುಡುಗಿಯ ನಡು ಬಳಸಿ ತನ್ನತ್ತ ಎಳೆದುಕೊಂಡವನು, ಹಾಗೆ ನಮ್ಮ ಮಧ್ಯೆ ಫೀಲಿಂಗ್ ಬೆಳೆಯುತ್ತೆ ಅಲ್ವಾ? ಸರಿ ಮೇಡಮ್, ಇನ್ಮೇಲೆ ಹೊರಗಡೆ ಹೋಗುವಾಗ ಹೀಗೆ ನೀವು ಹೇಳಿದ ಹಾಗೆ ಮಾಡ್ತೀನಿ ಎಂದವನು ಅವಳ ಹಣೆಗೆ ಮುತ್ತಿಟ್ಟು, ಇನ್ನೇನಾದರೂ ಬೇಕಾ ಎಂದ. ಸೂರಜ್ ಮಾತಿಗೆ ಇಲ್ಲ ಅಂತ ತಲೆ ಆಡಿಸಿದಾಗ, ಹಾಗಿದ್ರೆ ನಾನು ಹೋಗ್ಬರ್ಲಾ ಎಂದವನ ಮಾತಿಗೆ ಹ್ಞೂ ಅಂತ ಉದ್ದುದ್ದ ತಲೆ ಆಡಿಸಿ ಅವನ ಲ್ಯಾಪ್ಟಾಪ್ ಬ್ಯಾಗ್ ತನ್ನ ಕೈಗೆ ತಗೊಂಡು ಅವನ ಕಾರಿನ ತನಕ ಹೋಗಿ ಕೈ ಬೀಸಿ ಅವನನ್ನು ಕಳುಹಿಸಿಕೊಟ್ಟು ಒಳಗೆ ಬಂದ್ಲು. ಮಧ್ಯಾಹ್ನ ಊಟ ಮಾಡಿ ಮಲಗಿದ್ದ ಅಜ್ಜಿ ಸಂಜೆ ಆದರೂ ಮಲಗಿದ್ದಾರಾ, ರೂಮ್ ಹೊರಗಡೆ ಬಂದಿಲ್ವಲ್ಲ ಅಂತ ಅವರನ್ನು ಮಾತನಾಡಿಸೋದಕ್ಕೆ ಅಂತ ಸಾನ್ವಿ ಅವರ ರೂಮಿನ ಕಡೆ ಹೋಗೋ ಸಮಯಕ್ಕೆ ಸರಿಯಾಗಿ ದೇವರಾಜ್ ಕೋಪದಲ್ಲಿ ಬುಸುಗುಡುತ್ತಾ ಮನೆಯೊಳಗೆ ಬಂದವರು, ಜಾನಕಿ ಎಲ್ಲೇ ಆ ನಿನ್ನ ಮನೆ ಹಾಳು ಸೊಸೆ, ಕರಿಯೇ ಅವಳನ್ನ ಎಂದರು. ಮಾವನ ಕೂಗು ಕೇಳಿ ಅವಳೇ ಲಿವಿಂಗ್ ರೂಮಿಗೆ ಬಂದು, ಏನಾಯ್ತು ಮಾವ, ನನ್ನ ಮೇಲೆ ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ಲು. ತಮ್ಮ ಕೋಪ ಕಂಡು ಹುಡುಗಿ ನಡುಗಿ ಹೆದರಿ ಬಿಡ್ತಾಳೆ ಅಂತ ಅಂದ್ಕೊಂಡಿದ್ದ ದೇವರಾಜ್ ಸಾನ್ವಿ ಕೂಡ ಸೂರಜ್ನಂತೆಯೇ ಸೌಮ್ಯವಾಗಿ ಮಾತನಾಡಿದ ರೀತಿಗೆ ಎಲ್ಲಿ ತಮ್ಮ ಲೆಕ್ಕಾಚಾರ ಎಲ್ಲ ತಲೆ ಕೆಳಗಾಗ್ಬಿಡುತ್ತೋ ಅಂತ ತಮ್ಮ ದರ್ಪವನ್ನ ಹೆಚ್ಚಿಸಿದ್ರು. ಏನೇ ಮನೆ ಹಾಳಿ, ತಿಂದ ಮನೆಗೆ ಕನ್ನ ಹಾಕೋ ದರಿದ್ರ ಬುದ್ಧಿ ಯಾರಿಂದನೇ ಕಲ್ತೆ?
ನನ್ನ ಮಗ ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ನೀನು ಟೆಂಡರ್ನ ಮಾಹಿತಿನ ನಮ್ಮ ಎದುರಾಳಿ ಕಂಪನಿಗೆ ಕಮಿಷನ್ ಆಸೆಗೆ ಲೀಕ್ ಮಾಡಿದ್ದೀಯಾ. ಇದರಿಂದ ನನ್ನ ಮಗನಿಗೆ ಎಷ್ಟು ಲಾಸ್ ಆಗುತ್ತೆ ಅನ್ನೋ ಕಲ್ಪನೆ ಇದೆಯೇನೆ? ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ ಎಂದು ಬಾಯಿಗೆ ಬಂದ ಹಾಗೆ ಬೈಯುತ್ತಿರುವ ಮಾವನ ಮಾತಿಗೆ ಗೊಂದಲಗೊಂಡ ಸಾನ್ವಿ, ಯಾವ ಟೆಂಡರ್, ಯಾವ ಕಂಪ್ನಿ? ನಿಮ್ಗೆ ಯಾರೋ ನನ್ನ ಬಗ್ಗೆ ತಪ್ಪಾಗಿ ಹೇಳಿದಾರ ಮಾವ, ನನ್ನ ಗಂಡನ ಕಂಪ್ನಿಗೆ ನಾನೇ ಲಾಸ್ ಆಗೋ ಹಾಗೆ ಮಾಡ್ತೀನಾ ಎಂದು ಹೇಳಿದರೆ ಕೋಪದಲ್ಲಿ ಹಲ್ಲು ಕಟಕಟಾಯಿಸಿದ ದೇವರಾಜ್, ಸಾಕು ಬಾಯಿ ಮುಚ್ಚೆ, ದೊಡ್ಡದಾಗಿ ಹೇಳ್ತಾಳೆ ಗಂಡನ ಕಂಪ್ನಿ ಅಂತೆ. ವಾರದ ಹಿಂದೆ ನಿನಗೇ ಗೊತ್ತಿತ್ತೇನೆ ನನ್ನ ಮಗ ನನ್ನ ಗಂಡ ಆಗ್ತಾನೆ ಅಂತ. ನೀನು ಇವತ್ತಲ್ಲ ಕಣೆ, ಹತ್ತು ದಿನದ ಹಿಂದೆ ಈ ಟೆಂಡರ್ನ ಲೀಕ್ ಮಾಡಿರೋದು. ನಿನ್ನ ಈ ಮೋಸಕ್ಕೆ ನಾನಂತೂ ಕ್ಷಮಿಸಲ್ಲ. ಈಗಲೇ ಈ ಕ್ಷಣನೇ ಈ ಮನೆ ಬಿಟ್ಟು ತೊಲಗು, ಬಾಗಿಲ ಕಡೆಗೆ ಕೈ ತೋರಿಸಿ ಅಬ್ಬರಿಸಿದ್ರು. ಮಾವನ ಮಾತು ಕೇಳಿ ಕ್ಷಣ ಗಾಬರಿಕೊಂಡ ಹುಡುಗಿ ನಂತರ ತನ್ನನ್ನು ತಾನು ಸಾವರಿಸ್ಕೊಂಡು, ಮಾವ, ನಾನು ಯಾವ ತಪ್ಪು ಮಾಡಿಲ್ಲ. ನೀವು ಯಾವ ಆಧಾರದ ಮೇಲೆ ನನ್ನ ಮೇಲೆ ಇಷ್ಟು ದೊಡ್ಡ ಆರೋಪ ಮಾಡ್ತಾ ಇದ್ದೀರಾ ಗೊತ್ತಿಲ್ಲ. ಮೊದಲು ಸೂರಜ್ ಸರ್ ಬರಲಿ, ಅವರು ಸತ್ಯಾಸತ್ಯತೆ ಬಗ್ಗೆ ಪರಿಶೀಲನೆ ಮಾಡಲಿ. ಅವ್ರಿಗೂ ನನ್ನ ತಪ್ಪಿದೆ ಅಂತ ಅನ್ಸಿದ್ರೆ ಆಗ ನಾನೇ ಮನೆ ಬಿಟ್ಟು ಹೋಗ್ತೀನಿ ಎಂದಳು. ಸೊಸೆ ಮಾತು ಕೇಳಿ ಮತ್ತಷ್ಟು ಕೆರಳಿ ಹೋದ ದೇವರಾಜ್ ಅವಳನ್ನು ಕೈ ಹಿಡಿದು ದರದರನೆ ಮನೆಯಿಂದ ಆಚೆ ಎಳ್ಕೊಂಡು ಬಂದು ಹೋಗಿ ಗೇಟ್ ಹೊರಗೆ ನೂಕ್ಬಿಟ್ರು. ಜಾನಕಿಯವರು, ರೀ ನೀವು ತಪ್ಪು ಮಾಡ್ತಾ ಇದ್ದೀರಾ, ಸೂರಿ ಬರಲಿ, ಅವನೇ ಬಂದು ಮಾತಾಡಿ ನೋಡ್ತಾನೆ, ನಿಮ್ಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿರಬೇಕು, ಸಾನು ಒಳ್ಳೆ ಹುಡುಗಿ, ಅವಳು ಹೀಗೆಲ್ಲ ಮಾಡಿರಲ್ಲ ಎಂದರು. ನೀನು ಬಾಯಿ ಮುಚ್ಕೊಂಡು ಮನೆ